ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Kannada Crick Information. ಸ್ನೇಹಿತರೆ ನೋಡಿ, ಇಲ್ಲಿ ಇವತ್ತು ಅಂದರೆ ಜಸ್ಟ್ ಇವಾಗ ತಾನೇ India versus England test ಮ್ಯಾಚ್ನ ಮೊದಲನೇ ಇನ್ನಿಂಗ್ಸ್ ಮುಕ್ತಾಯ ಆಯಿತು. ಎರಡನೇ ಇನ್ನಿಂಗ್ಸ್ ಕೂಡ ಆಲ್ರೆಡಿ ಶುರುವಾಗಿದೆ. ಮೊದಲನೇ ಇನ್ನಿಂಗ್ಸಲ್ಲಿ ಏನೇನಾಗಿದೆ ಅಂತ ನೋಡೋದಾದರೆ ಸ್ನೇಹಿತರೆ, ಮೊದಲು ಬ್ಯಾಟಿಂಗ್ ಮಾಡಿದಂತಹ ಇಂಗ್ಲೆಂಡ್ ತಂಡ 246 ರನ್ಗಳನ್ನ ಹೊಡೆದು ಆಲ್ಔಟ್ ಆಯಿತು. ಮತ್ತು ಬ್ಯಾಟಿಂಗ್ಗೆ ಬಂದಂತಹ ನಮ್ಮ ಭಾರತ ತಂಡ 436 ರನ್ಗಳನ್ನ ಹೊಡೆದಿದೆ. ಅಂದರೆ ಏನಂತಾರೆ, ಈ ಇಂಗ್ಲೆಂಡ್ ತಂಡಕ್ಕೆ ಸುಮಾರು 436 ಹೊಡೆದು 190 ರನ್ಗಳ ಲೀಡಿಂಗನ್ನು ಕೊಟ್ಟಿದೆ. ಅಂದರೆ ಈಗ ಇಂಗ್ಲೆಂಡ್ ತಂಡ 190 ರನ್ಗಳನ್ನ ಹೊಡೆದು ಆಮೇಲೆ ಹೊಡಿತಾರಲ್ಲ, ಆ ರನ್ ಅಷ್ಟೇ ಹೊಡಿಬೇಕು ನಮ್ಮ ಭಾರತ ತಂಡ. ಈಗ ಒಂದು ವೇಳೆ ಏನಾದರೂ ಇಂಗ್ಲೆಂಡ್ ತಂಡ 190 ರನ್ ಒಳಗಡೆನೇ ಆಲ್ಔಟ್ ಆದರೆ ಇಂಡಿಯಾ ಇನ್ನಿಂಗ್ಸಲ್ಲೇ ಗೆದ್ದಂಗೆ ಮತ್ತು ಇಂಡಿಯಾ ಕಡೆ ಆದಂಗೆ ಮ್ಯಾಚು. ಸ್ನೇಹಿತರೆ, ಅದೇನೇ ಇರಲಿ, 190ರ ಮೇಲೆ ಹೊಡಿತಾರೋ ಹೊಡಿಯೋಲ್ವೋ ನನಗೆ ಗೊತ್ತಿಲ್ಲ. ಆದರೆ ಈಗ ಏನೇನಾಯಿತು ಅಂತ ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಯಾರ್ಯಾರು ಎಷ್ಟೆಷ್ಟು ಹೊಡೆದ್ರು, ಏನೇನಾಯಿತು ಅಂತ. ನಾನು ಇಂಗ್ಲೆಂಡ್ ತಂಡದ್ದೇನು ಹೇಳೋಕೆ ಹೋಗಲ್ಲ ಜಾಸ್ತಿ, ಯಾಕಂದರೆ ಅವರು ಜಾಸ್ತಿ ಅಷ್ಟು ಚೆನ್ನಾಗೇನು ಆಡಿಲ್ಲ. ನಾನು ಹೇಳೋದಕ್ಕಿಂತ ಒಂದೇ ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಮೊದಲಿಗೆ ಜೈಸ್ವಾಲ್ ಅವರು 80 ರನ್ಗಳನ್ನ ಹೊಡಿತಾರೆ. ನೋಡಿ, ಜೈಸ್ವಾಲು ಬರೀ T20ಗಷ್ಟೇ ಲಾಯಕ್ಕು ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಇಲ್ಲ, ಬರೀ T20 ಅಷ್ಟೇ ಅಲ್ಲ, ನಾನು ಟೆಸ್ಟ್ ಮ್ಯಾಚ್ ಕೂಡ ಆಡ್ತೀನಿ ಅಂತ ಹೇಳಿಬಿಟ್ಟು ಸುಮಾರು ಬಾಲ್ಗಿಂತ ರನ್ ಜಾಸ್ತಿ ಹೊಡೆದಿದ್ದಾರೆ. ಅಂದರೆ 100ಕ್ಕಿಂತ ಜಾಸ್ತಿ ಸ್ಟ್ರೈಕ್ ರೇಟಲ್ಲಿ ಬ್ಯಾಟ್ ಬೀಸಿದ್ದಾರೆ, 80 ರನ್ ಹೊಡೆದು. ಸಾಮಾನ್ಯವಾಗಿ ಹೆಂಗಿರುತ್ತಪ್ಪ ಅಂದರೆ ಟೆಸ್ಟ್ನ ಸ್ಟ್ರೈಕ್ ರೇಟು 40, 30 ಇದರಲ್ಲೇ ಇರುತ್ತೆ. ಆದರೆ ಇವ್ರದ್ದು 120 ದಾಟಿದೆ. ಆ ರೇಂಜಲ್ಲಿ ಬ್ಯಾಟಿಂಗ್ ಆಡಿದ್ದಾರೆ, ಸ್ಪೀಡ್ ಬ್ಯಾಟಿಂಗ್ ಆಡಿದ್ದಾರೆ. ಮತ್ತು ರೋಹಿತ್ ಶರ್ಮಾ ಅವರು 24 ರನ್ನನ್ನು ಹೊಡೆದಿದ್ದಾರೆ. ಓಕೆ, ಅದು ತೀರಾ ಜಾಸ್ತಿ ಅಲ್ದಿದ್ರು ತೀರಾ ಕಡಿಮೆ ಅಂತೂ ಏನಲ್ಲ, ಹೊಡೆದಿದ್ದಾರೆ. ಮತ್ತು ಗಿಲ್ ಅವರು 23 ರನ್ನನ್ನು ಹೊಡೆದಿದ್ದಾರೆ. ಮತ್ತು ನಮ್ಮ ಕನ್ನಡಿಗ KL Rahul ಅವರು 86 ರನ್ನನ್ನು ಹೊಡೆದಿದ್ದಾರೆ. ಇಲ್ಲಿ ಬಾಲ್ ಎಷ್ಟು ತಗೊಂಡ್ರು ಅಂತ ನಾನು ಹೇಳ್ತಾ ಇಲ್ಲ, ಯಾಕಪ್ಪ ಅಂದರೆ ಇಲ್ಲಿ ಬಾಲ್ ಎಷ್ಟು ತಗೊಂಡ್ರು ಅನ್ನೋದು ಮ್ಯಾಟ್ರ್ ಆಗಲ್ಲ ಟೆಸ್ಟಲ್ಲಿ. ರನ್ ಎಷ್ಟು ಹೊಡೆದ್ರು ಅನ್ನೋದು ಅಷ್ಟೇ ಮ್ಯಾಟ್ರ್ ಆಗುತ್ತೆ, ಎಷ್ಟು ಬಾಲ್ಗೆ ಎಷ್ಟು ಹೊಡೆದ್ರು ಅನ್ನೋದು ಮ್ಯಾಟ್ರೇ ಆಗಲ್ಲ. ಮತ್ತು ಶ್ರೇಯಸ್ ಅಯ್ಯರ್ ಅವರು 35 ರನ್ನನ್ನು ಹೊಡೆದಿದ್ದಾರೆ. ಜಡೇಜಾ ಅವರು ಇದಕ್ಕೆ ಕೊಡಬೇಕು ರೀ 87 ರನ್ನು. ಮತ್ತು ಶ್ರೀಕರ್ ಭರತ್ 41 ರನ್ನನ್ನು ಹೊಡೆದಿದ್ದಾರೆ. ನೋಡಿ, ಶ್ರೀಕರ್ ಭರತ್ ಅವರು RCBಲಿದ್ದರು. ಇವ್ರಿಗೆ ಜಾಸ್ತಿ ಅವಕಾಶ ಕೊಟ್ಟಿಲ್ಲ ರೀ ಇಂಡಿಯಾ ಟೀಮು. ಇವರು ಟೆಸ್ಟ್ ಮ್ಯಾಚ್ ಇದಕ್ಕೆ ಮುಂಚೆ ಆಡಿದರು, ಪರವಾಗಿಲ್ಲ, ಸುಮಾರಾಗಿ ಆಡಿದರು. ಇವರಿಗೆ ಇನ್ನೂ ಚಾನ್ಸ್ ಕೊಡಬೇಕಿತ್ತು. ಮೋಸ್ಟ್ಲಿ ಭಾರತ ತಂಡ ಇನ್ನೂ ಮುಂದೆ ಮುಂದೆ ಏನಾರ ಚಾನ್ಸ್ ಕೊಡ್ತಾರೋ ಏನೋ ಗೊತ್ತಿಲ್ಲ. ಶ್ರೀಕರ್ ಭರತ್ಗೆ ಕೊಟ್ಟರೆ ಒಳ್ಳೆಯದು ಅಂತ ಹೇಳ್ತೀನಿ. 41 ರನ್ನು ಹೊಡೆದಿದ್ದಾರೆ. ಮತ್ತು ಅಕ್ಷರ್ ಪಟೇಲ್ ಅವರು 44 ರನ್ನನ್ನು ಹೊಡೆದಿದ್ದಾರೆ. ಅದರಲ್ಲಿ ಒಂದು 6 ಕೂಡ ಇದೆ. ಅಕ್ಷರ್ ಪಟೇಲ್ ಅವರು ನಿಜಕ್ಕೂ ಕೂಡ ಒಬ್ಬ ಒಳ್ಳೆ ಆಲ್ರೌಂಡರ್ ಅಂತಲೇ ಹೇಳ್ಬೋದು. ಮೊದಲು ಯುವರಾಜ್ ಸಿಂಗ್ ಹೇಗಿದ್ರೋ ಆ ರೀತಿಯಾಗಿ ಅಕ್ಷರ್ ಪಟೇಲ್ ಅವರು ಆಲ್ರೌಂಡ್ ಪ್ರದರ್ಶನವನ್ನು ತೋರ್ತಾ ಇದ್ದಾರೆ. ಅದಕ್ಕೆ ನಾವು ಅವ್ರನ್ನ ಮೆಚ್ಚಲೇಬೇಕು. ಮತ್ತು ಬೂಮ್ರಾ 0 ಹೊಡೆದಿದ್ದಾರೆ, ಸಿರಾಜ್ 0 ಹೊಡೆದಿದ್ದಾರೆ. ಇವತ್ತ ಏನಾರ ಸ್ವಲ್ಪ ಚೆನ್ನಾಗಿ ಆಡಿದರೆ ಇನ್ನೊಂದು 50 ರನ್ ಬರ್ಬೋದಿತ್ತೇನೋ, ಆದರೆ ಆಲ್ ಔಟ್ ಆದರು ಇವತ್ತ. ಇರಲಿ ಸ್ನೇಹಿತರೆ, ಮ್ಯಾಚು ಈ ರೀತಿಯಾಗಿದೆ. ಮತ್ತು ಇಂಗ್ಲೆಂಡ್ ಕಡೆ ನೋಡೋದಾದರೆ ಬೆನ್ ಸ್ಟೋಕ್ಸ್ ಒಬ್ಬರೇ ಸುಮಾರಾಗಿ ಆಡಿರೋದು, 70 ರನ್ನನ್ನು ಹೊಡೆದಿದ್ದಾರೆ. ಅದು ಬಿಟ್ಟರೆ ಇನ್ನಿದ್ದರೆಲ್ಲ 70 ರನ್ಗಿಂತ ಕಡಿಮೆ ಹೊಡೆದಿರೋದು. Compare to England, India batsman is very very best performance, give very best performance. ಹೆಂಗೆ ಅಂತಂದರೆ ನೋಡಿ, ಎಲ್ಲರೂ ಕೂಡ ಒಂದು ಆವ್ರೇಜ್ ರನ್ನನ್ನು ಹೊಡೆದಿದ್ದಾರೆ. 80, 24, 23, 86, 35, 87, 41 ಈ ಥರ ಹೊಡೆದಿದ್ದಾರೆ. 44 ಅಂದರೆ ಒಂದು 2 ಡಿಜಿಟನ್ನು ದಾಟೆ ಹೋಗಿದ್ದಾರೆ ಎಲ್ಲ. ಕಳಪೆ ಅಂತ ಯಾರೂ ಆಡಿಲ್ಲ. ಈ ರೇಂಜಿಗೆ ಬ್ಯಾಟಿಂಗ್ ಆಡಿರೋದು ಅಂದರೆ ಈ ಒಬ್ಬನೇ ಸೆಂಚುರಿ ಹೊಡೆಯೋದು, ಒಬ್ಬನೇ 300 ರನ್ ಹೊಡೆಯೋದು, ಈ ಥರ ಎಲ್ಲ ಹಿಂದಿನ ದಿನಮಾನಗಳಲ್ಲಿ ಕಾಣ್ತಾ ಇತ್ತು. ಆದರೆ ಇವತ್ತಿನ ಮ್ಯಾಚು ಸ್ವಲ್ಪ ಡಿಫ್ರೆಂಟ್. ಎಲ್ಲರೂ ಕೂಡ ಅವ್ರ ಯೋಗ್ಯತೆ ಅನುಸಾರ ಪರ್ಫಾರ್ಮ್ ಮಾಡಿದ್ದಾರೆ. ಯಾರೂ ಕೂಡ ಝೀರೋಗೆ ಔಟ್ ಆಗಿಲ್ಲ. ಆದರೆ ಅಲ್ಲಿ ಕೊನೆಯ ಇಬ್ಬರು ಝೀರೋಗೆ ಔಟ್ ಆಗಿದ್ದಾರೆ ಅನ್ನೋದೊಂದು ಬಿಟ್ಟರೆ, ಕೊನೆಯ ಇಬ್ಬರೂ ಅಲ್ಲ, ಅಶ್ವಿನ್ ಅವರಿಂದ ನಾನು ಒಳ್ಳೆ ಪರ್ಫಾರ್ಮೆನ್ಸ್ ಎಕ್ಸ್ಪೆಕ್ಟ್ ಮಾಡಿದ್ದೆ. ಯಾಕಂದರೆ ಅವರು ಬ್ಯಾಟ್ಸ್ಮ್ಯಾನು ಕೂಡ. ನಿಮಗೆ ಗೊತ್ತಿರ್ಬೋದು, 2011ರಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ಒಳ್ಳೆ ಚೆನ್ನಾಗಿ ಬ್ಯಾಟಿಂಗ್ ಆಡಿ 100 ಕೂಡ ಹೊಡೆದು ಹಾಕ್ಬಿಟ್ಟಿದ್ರು. ಆ ಪರ್ಫಾರ್ಮೆನ್ಸ್ ಎಕ್ಸ್ಪೆಕ್ಟ್ ಮಾಡಿದ್ದೆ, ಆದರೆ ಆ ಪರ್ಫಾರ್ಮೆನ್ಸ್ ಅವರಿಂದ ಬರಲಿಲ್ಲ. ಇರಲಿ ಸ್ನೇಹಿತರೆ, ಅದೇನಾದರೂ ಆಗಿರಲಿ.
ಇಂಡಿಯಾ ಟೀಮಿಗಿದೆ. 190 ಹೊಡಿತಾರ ಇಂಗ್ಲೆಂಡು? 190 ಹೊಡೆದು ಲೀಡ್ ಕೊಡ್ತಾರ ಏನೋ ನನಗೆ ಗೊತ್ತಿಲ್ಲ. ಮೋಸ್ಟ್ಲಿ ಕೊಡ್ಬೋದು ಅಂತ ನಾನು ಅಂದ್ಕೊತೀನಿ. ಇವತ್ತಿನ ಮ್ಯಾಚಲ್ಲಿ ಇಂಡಿಯಾ ಗೆಲ್ಲೋದು 100% ಫಿಕ್ಸ್ ಅಂತ ನಾನು ಹೇಳ್ತೀನಿ. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಈಗಾಗಲೇ ಇಂಗ್ಲೆಂಡ್ ಕೂಡ ಬ್ಯಾಟಿಂಗ್ ಶುರುವಾಗಿದೆ, ಬರೀ 10 ರನ್ ಹೊಡೆದವ್ರೆ. ಏನೇ ಇರಲಿ, 190 ರನ್ ಹೊಡೆದು ಹೊಡೆಯೋದು ಅಂದ್ರೆ ತುಂಬಾ ಕಷ್ಟ. ಇರಲಿ ಸ್ನೇಹಿತರೆ, ಇಷ್ಟೇಳಿ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ, ಜೈ RCB.